ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತೆ ನೋಡ್ರಿ. ಸೋಮವಾರ ಮತ್ತು ಮಂಗಳವಾರದ್ದು ಎರಡು ದಿವಸ ಹೆಂಗಿತ್ತಂತೇಳಿ ನೋಡ್ಕೊಂಡು ಬರೋಣ ಬರ್ರಿ. ಸೋಮವಾರ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಎಲ್ಲ ಮುಗಿಸಿದೇವ್ರಿ. ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಿನ್ನಿದ ಹಿಟ್ಟು ಸ್ವಲ್ಪ ಜಾಸ್ತಿ ರುಬ್ಬಿದೆಯಲ್ಲ, ಸ್ವಲ್ಪ ಎತ್ತಿಟ್ಟಿದ್ದೆ ರೀ. ಈಗಿದ್ರೆ ನಾಷ್ಟಕ್ಕೆ ದೋಸೆ ಮತ್ತು ಬಟಾಟೆ ಪಲ್ಯ ಮಾಡಿ ಕೊಟ್ರೈತಂತೆ. ಬಟಾಟಿನೂ ಕುದಿಸಿಟ್ಟಿದ್ದೆ. ಬಟಾಟೆ ಸಪ್ಪೆ ಎಲ್ಲ ತೆಗೆದು ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡಿಬಿಟ್ಟು ಈಗಿದ್ರೆ ಬಟಾಟೆ ಪಲ್ಯಕ್ಕೆ ಒಗ್ಗರಣೆ ಹಾಕಾಕಂತೀನಿ ನೋಡ್ರಿ. ನಾವು ಎಷ್ಟೇ ಹುಷಾರು ಮಾಡಿಬಿಟ್ರು ಕೈಗೆ ಎಣ್ಣೆ ಸಿಡೋದು, ತವಿ ಹತ್ತೋದು ಆಗ್ತಾ ಇರ್ತಾವ್ರಿ. ಅಂದ್ರೆ ಅಡುಗೆ ಮಾಡಮ್ದಾಗ ಅವೆಲ್ಲ ಕಾಮನ್ ಆಗ್ತಾ ಇರ್ತಾವೆ. ಈಗಿದ್ರೆ ಹಂಗೆ ನೋಡ್ರಿ, ಒಗ್ಗರ್ಣಿಗೆ ಮೆಣ್ಸಿನ್ಕಾಯಿ ಹಾಕಂದಾಗಂತೂ ಎಷ್ಟೇ ಹುಷಾರದಿಂದ ಹಾಕಿಬಿಟ್ರು ನಾವು ಸಿಡಿತಾ ಇರ್ತಾವೆ. ಅದಕ್ಕೆ ಮೆಣ್ಸಿನ್ಕಾಯಿ ಕರ್ಬೇವು ಸೊಪ್ಪು ಹಾಕಿದ ತಕ್ಷಣ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅದು ಎಣ್ಣೆನೂ ಸಿಡಂಗಿಲ್ಲ ಮತ್ತು ನಮಗೂ ಸಿಡಂಗಿಲ್ಲ ರೀ, ಅಂದ್ರೆ ಕೈಗೆ ಅದು. ಈಗಿದ್ರೆ ಬಟಾಟೆ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಮಸ್ತಾಗಿ ದೋಸೆ ಹಾಕಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗ್ತಾವ, ಆದರೆ ಟೈಮ್ ಮಾತ್ರ ಜಾಸ್ತಿ ಬೇಕಾಗುತ್ತೆ ರೀ. ಈ ರೀತಿ ಮಸಾಲ ದೋಸೆ ಥರ ಮಾಡಿ ಕೊಡ್ಬೇಕಂದ್ರೆ ಒಂದು ಐದು ನಿಮಿಷ ಬೇಕಾಗುತ್ತಾ. ಅಂದರೆ ಜಾಸ್ತಿ ಹೊತ್ತು ಬೆನ್ಸ್ಕೋಬೇಕ್ರಿ, ಆವಾಗ ಕ್ರಿಸ್ಪಿಯಾಗಿ ಬರ್ತಾವೆ. ಎಲ್ಲರಿಗೂ ಇದೇ ರೀತಿ ಮಾಡಿ ಕೊಡು ಅಂತ ಹೇಳ್ತಾರೆ, ಆದರೆ ಟೈಮ್ ಮಾತ್ರ ಜಾಸ್ತಿ ಬೇಕಾಗುತ್ತೆ ನೋಡ್ರಿ. ಅಂದ್ರೆ ಪಟ್ಟಂತ ಬೆನ್ಸ್ಕೊಳಕ್ಕೆ ಹೋಗ್ಬಿಟ್ರೆ ಕ್ರಿಸ್ಪಿಯಾಗಿ ಬರಂಗಿಲ್ಲ, ಹೊತ್ತು ಬಿಡ್ತಾವೆ. ಸಣ್ಣ ಉರಿ ಒಳಗೆ ಈ ರೀತಿ ಬೆನೆಸ್ಬಿಟ್ಟು ಸ್ವಲ್ಪ ತುಪ್ಪ ಮತ್ತು ನಿನ್ನೆ ಮಾಡಿದ್ದು ಉಳ್ಳಾಗಡ್ಡಿ ಚಟ್ನಿ ಹಚ್ಚಿ ಮ್ಯಾಲೆ ಬಟಾಟೆ ಪಲ್ಯ ಹಾಕಿ ಕೊಟ್ಬಿಟ್ರೆ ಆಯಿತು, ಸಖತ್ ರುಚಿಯಾಗಿ ಬರ್ತಾವೆ ನೋಡ್ರಿ. ಎಲ್ಲರಿಗೂ ಇದೇ ರೀತಿ ಮಾಡಿಕೊಟ್ರೆ ಜಾಸ್ತಿ ಇಷ್ಟ ಆಗ್ತಾವ್ರಿ. ದಪ್ಪ ದಪ್ಪ ಮಾಡಿಕೊಟ್ರೆ ಯಾರಿಗೂ ಇಷ್ಟನೇ ಆಗಂಗಿಲ್ಲ. ನನಗೆ ಮಾತ್ರ ದಪ್ಪ ದಪ್ಪಾಗಿ ಮಾಡಿಕೊಟ್ಟು ಜಲ್ದಿ ಹೊಟ್ಟೆ ತುಂಬಬೇಕು ಅವ್ರದ್ದಂತ ಅನ್ನಿಸ್ತಾ ಇರ್ತೈತಿ. ಆದ್ರೆ ಎಲ್ಲರೂ ಇದೇ ರೀತಿ ಕ್ರಿಸ್ಪಿಯಾಗಿ ಮಾಡಿಕೊಡ್ರಿ ಮಮ್ಮಿ ಅಂತಾರೆ. ನಮ್ಮ ಮನೆಯವ್ರಿಗೆ ಮತ್ತು ತನಗೂ ಎಲ್ಲರಿಗೂ ನಾಷ್ಟಕ್ಕೆ ಮಾಡಿಕೊಟ್ಟು ನಾನು ನಾಷ್ಟ ಮಾಡಿಬಿಟ್ಟು ಅವರೆಲ್ಲ ಹೋದ್ಮೇಲೆ ಒಂದು ಕಪ್ಪ ಚಹಾ ಮಾಡ್ಕೊಂಡು ಕುಡಿಯೋಣಂತ ಚಹಾಕ್ಕೆ ಇಟ್ಟಿದ್ದೀನಿ ನೋಡ್ರಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸಾಕತ್ತೈತಿ. ಏರ್ ಫ್ಯಾನ್ ಅಂತೂ ಅದು ಕರೆಂಟ್ ಇಲ್ಲಾರ್ದೇ ತಿರುಗುತ್ರಿ. ಅಂದರೆ ಕರೆಂಟ ಬೇಕಾಗಿಲ್ಲ ಅದಕ್ಕೆ, ತಾನೇ ತಿರುಗ್ತಾ ಇರ್ತೈತಿ. ಅಂದ್ರೆ ಅಷ್ಟು ಗಾಳಿ ಹತ್ತೈತ್ರಿ. ಇದು ಆಷಾಢ ಗಾಳಿ ಅಂತೂ ಇನ್ನೂ ಒಂದೂವರೆ ತಿಂಗಳಂತೂ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ಅರ್ಬಿ ಹಾಕಿದ್ರೂ ಟೆನ್ಷನ್ ನೋಡ್ರಿ. ಅಂದರೆ ಕ್ಲಿಪ್ ಹಾಕ್ಬಿಟ್ರು ಕ್ಲಿಪ್ ಸಮೇತನೇ ಹಾರಿ ಹೋಗ್ತಾವೆ. ಸ್ವಲ್ಪ ಔಟ್ ಸೈಡ್ ಇದ್ಬಿಟ್ರಂತೂ ಮನೆ ಇನ್ನಷ್ಟು ಜಾಸ್ತಿ ಗಾಳಿ ಹತ್ತೈತಿ.
ನಾನು ಇದ್ರ ಸ್ವಲ್ಪ ಬ್ಯಾಸರ ಬರಾಕತೈತಿ ಮತ್ತು ಎಲ್ಲ ಅರ್ಬಿ ಅದೆಲ್ಲ ತೊಳೆದು ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡಿಯೋಣಂತೆ ಚಹಾಕ್ಕೆ ಇಟ್ಟಿದ್ದೀನಿ. ಏನಾಯ್ತು ನೋಡ್ರಿ, ಒಡ್ಕೊಂಡೇ ಬಿಟ್ಟು. ಅಂದರೆ ಯಾಕೆ ಒಡ್ದೈತಂತೆ ಹೇಳ್ತೀನಿ ನೋಡ್ರಿ. ಯಾವಾಗಲೂ ಚಹಾ ಒಡೆಯಂಗಿಲ್ಲ, ಹಾಲು ಸರಿ ಇರ್ಲಿಕ್ಕಂದ್ರೆ ಮಾತ್ರ ಚಹಾ ಒಡೆಯೋದು. ಅಂದರೆ ಬೆಲ್ಲ ಹಾಕಿಬಿಟ್ಟನೆ ನಾನು ಯಾವಾಗಲೂ ಚಹಾ ಮಾಡ್ತೀನಿ, ಇನ್ನು ಬೆಲ್ಲ ಹಾಕಿತಿಲ್ಲ ರೀ, ಬರೀ ಹಾಲು ಹಾಕಿಬಿಟ್ಟು ಕುದಿಸಿದ ತಕ್ಷಣ ಚಹಾ ಒಡೆದೇ ಬಿಟ್ಟು. ಮತ್ತು ಹಾಲು ಬಿಸಿ ಮಾಡಿ ನೋಡೋಣ, ಹಾಲೇ ಹಾಲಾಗಿರ್ಬೇಕಂತ ಬಿಸಿ ಮಾಡಾಕಿಟ್ಟು ಹಾಲನ್ನು ಒಡ್ಕೊಂಬಿಟ್ಟು. ನಿನ್ನೆ ಸಂಜೆ ಮುಂದಾಗ ತಂದಿದ್ರೆ ಆದ್ರೂ ಒಡ್ಕೊಂಬಿಟ್ಟು ಯಾಕೇನೋ ಗೊತ್ತಿಲ್ಲ. ಅಂದ್ರೆ ಒಂದೊಂದು ಸಲ ಹಂಗೆ ಮಿಸ್ಟೇಕ್ ಆಗ್ತಾ ಇರ್ತಾವೆ. ಮತ್ತು ಅವು ಒಡೆದ ತಕ್ಷಣ ವೇಸ್ಟ್ ಮಾಡೋಕೆ ಹೋಗಬಾರ್ದು. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಅಥವಾ ವೆನೆಗರ್ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಸೋಸ್ಬಿಟ್ಟು ಇಟ್ಕೊಂಡ್ರೆ ಐತ್ರಿ, ಒಂದು ಎರಡು ಮೂರು ದಿವ್ಸ ತನಕ ಯೂಸ್ ಮಾಡಕ್ಕೆ ಬರುತ್ತೆ. ಅಂದ್ರೆ ಪನ್ನೀರ್ ಮಸ್ತಾಗೆ ರೆಡಿ ಆಗುತ್ತೆ. ಅಂದ್ರೆ ಹಾಲು ಒಡೆದಾವಂತೇಳಿ ಕೆಲವೊಬ್ಬರು ಚೆಲ್ಲಿ ಬಿಡ್ತಾರೆ. ಚಲೋಕ್ಕಿಂತ ಈ ರೀತಿ ಸೋದಿಸ್ಕೊಂಡ್ಬಿಟ್ಟು ಒಂದು ಡಬ್ಬಿಗೆ ಹಾಕಿ ಎತ್ತಿ ಇಟ್ಕೊಂಡ್ರೆ ಆಯಿತು. ಇಟ್ಕೊಳಕ್ಕೆ ಆಗ್ಲಿಕ್ಕಂದ್ರೂ ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಖಾರದ ಪುಡಿ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಈ ರೀತಿ ಪನ್ನೀರನ್ನು ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಮಸ್ತಾಗಿರುವ ಪನ್ನೀರ್ ಬುರ್ಜಿ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ ಅಂದರೂ ಸಖತ್ತಾಗಿರುತ್ತೆ. ಖಂಡಿತ ಒಂದ್ಸಲ ಈ ರೀತಿ ಹಾಲು ಹೊಡೆದಾಗ ಟ್ರೈ ಮಾಡಿರಿ. ಅಂದ್ರೆ ನಮ್ಮ ಕ ಹಳ್ಳಿ ಕಡೆ ಎಲ್ಲ ಹಾಲು ಒಡೆದ ತಕ್ಷಣ ಚೆಲ್ಲಿ ಬಿಡ್ತಾರೆ, ಆವಾಗ ಈ ರೀತಿ ಮಾಡೋದು ಬೆಸ್ಟ್ ಆಗುತ್ತೆ ನೋಡಿರಿ. ಪಲ್ಯ ಮಾತ್ರ ಭಾಳ ಟೇಸ್ಟ್ ಆಗುತ್ತೆ. ನಿಂಬೆಹಣ್ಣು ಹಾಕಿ ಸೋಸ್ಕೊಂಡು ಮತ್ತೊಂದು ಸ್ವಲ್ಪ ನೀರು ಹಾಕಿ ತೊಳೆದಿಟ್ಟು ಒಂದು ಅರ್ಧ ತಾಸು ಮೇಲೆ ಪಲ್ಯ ಮಾಡ್ಕೊಂಡ್ರೆ ಆಯಿತು, ವೇಸ್ಟ್ ಮಾಡೋಕ್ಕಿಂತ ರೀ. ಈಗಿದ್ರೆ ಸಂಜೆ ಮುಂದಾಗ್ರಿ ಸ್ನ್ಯಾಕ್ಸ್ ರೆಡಿ ಮಾಡಾಕಂತೀನಿ ನೋಡಿರಿ. ಡೈಲಿ ಡೀಪ್ ಫ್ರೈ ಮಾಡಿದ್ದು ಮತ್ತು ಆ ಥರ ಎಲ್ಲ ಮಾಡಿಕೊಟ್ಟಿದ್ದೆ. ಇವತ್ತು ಸ್ವಲ್ಪ ಹೆಲ್ದಿಯಾಗಿ ಸಲಾಡ್ ರೆಡಿ ಮಾಡೋಣಂತೆ. ಸ್ವಲ್ಪ ನೆನೆಸಿಟ್ಟಿದ್ದು ಶೇಂಗಾ ಮತ್ತು ಮುಕ್ಣಿಕಾಳು ಇದ್ದು ರೀ, ಮೊಳಕೆ ಬಂದಿದ್ದು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸ್ಟೀಮ್ ಒಳಗೆ ಒಂದು ನಾಲ್ಕೈದು ನಿಮಿಷ ಬೆನ್ಸ್ಕೋಬೇಕ್ರಿ. ಈ ಕಡೆ ಹಾಗೆ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಸೌತೆಕಾಯಿ, ಕೊತ್ತಂಬರಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಅವನು ಕುದಿಸ್ಬಿಟ್ಟು ಸೈಡಿಗೆ ಎತ್ತಿ ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಬಿಸಿ ಇದ್ದಾಗ ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಮಕ್ಳಿಗೆ ರೀ ಸಾಲಿಯಿಂದ ಬಂದ ತಕ್ಷಣ ಚಪಾತಿ ಪಲ್ಯ ತಿನ್ನಂದ್ರೆ ಒಲ್ ಅಂತಾರು. ಅಂದ್ರೆ ಡೈಲಿ ಡಬ್ಬಿಗೂ ಅದನ್ನೇ, ಬಂದ ಕೂಡಲೇನು ಅದನ್ನೇ ತಿನ್ನಂದ್ರೆ ಒಲ್ ಅಂತಾರಲ್ಲ, ಈ ರೀತಿ ಮಾಡಿಕೊಟ್ಟಾಗ ಭಾಳ ಬೆಸ್ಟ್ ಆಗುತ್ತೆ ರೀ. ಅಂದರೆ ಚಪಾತಿನ ತವಿ ಮೇಲೆ ಹಾಕಿ ಬೆನ್ಸಾಕಿ ಇಟ್ಟಿದ್ದು. ಮತ್ತು ಈ ಕಡೆ ಹಂಗೆ ಸಲಾಡು ರೆಡಿ ಮಾಡಾಕಂತೀನಿ ನೋಡಿರಿ. ನೆನೆಸಿಟ್ಟು ಸಾರಿ ಬೆನೆಸಿಟ್ಟಿದ್ದ ಕಾಳುಗಳು ಮತ್ತು ಸೌತೆಕಾಯಿ, ಟೊಮೊಟೊ, ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದು ಹಾಕಿಬಿಟ್ಟು ಸ್ವಲ್ಪ ಚಾಟ್ ಮಸಾಲ ಮತ್ತು ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ರೀ. ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಇತ್ತು ಮಸ್ತಾಗಿರುವ ಮೊಳಕೆ ಕಾಳು ಸಲಾಡ್ ರೆಡಿ ಆಗುತ್ತೆ ನೋಡಿರಿ. ಹೊರಗಡೆ ನಾವು ಸಣ್ಣ ಪ್ಲೇಟ್ ತೊಗೊಳಕ್ಕೆ ಹೋದ್ರೂ ನಲ್ವತ್ತು ರೂಪಾಯಿ ತೊಗೊತಾರೆ. ಮಕ್ಕಳಿಗೆ ಒಂದು ವಾರದಾಗ ಎರಡು ಸಲ ಈ ರೀತಿ ಮಾಡಿಕೊಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಮತ್ತು ಟೇಸ್ಟ್ನೂ ಇರ್ತೈತಿ. ಈ ಕಡೆ ತವಿ ಮೇಲೆ ಹಾಕಿಬಿಟ್ಟು ಚಪಾತಿನೂ ಬಿಸಿ ಮಾಡಾಕಿಟ್ಟಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಅದಕ್ಕೆ ಟೊಮೆಟೊ ಸಾಸು ಮತ್ತು ಉಳ್ಳಾಗಡ್ಡಿ ಚಟ್ನಿ ಎಲ್ಲ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಅಂದ್ರೆ ಎಲ್ಲ ಕಡೆ ಹಚ್ಚಿ.
ಬೆಳಗ್ಗೆ ಮಾಡಿದ್ದು ಬಟಾಟಿ ಪಲ್ಯ ಐತ್ರಿ, ಅದನ್ನೇ ಈ ರೀತಿ ಎಲ್ಲ ಕಡೆ ಹಚ್ಬಿಟ್ಟು ಮಡ್ಚಿ ಚಲೋತ್ನಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೆನ್ಸ್ಕೊಂಡ್ರೆ ಆಯಿತು, ಮಸ್ತಾಗಿರುವ ಸ್ನ್ಯಾಕ್ಸ್ ರೆಡಿ ಆಗುತ್ತೆ ನೋಡ್ರಿ. ಅಂದ್ರೆ ಪಲ್ಯ ಚಪಾತಿ ತಿನ್ನಂತ ಅಂದಾಗ ವಲ್ಲ ಅಂತಾರಲ್ಲ, ಈ ರೀತಿ ನೀವು ಮಾಡಿಕೊಡ್ರಿ, ಭಾಳ ಮಸ್ತ್ ಆಗುತ್ತೆ. ನಾನಿದ್ರೆ ಬಟಾಟಿ ಪಲ್ಯ ಐತಂತ ಅದನ್ನೇ ಹಚ್ಚಿದ್ದು. ಬೆಳಗ್ಗೆ ದೋಸೆ ಸಂಗಟ ಮಾಡಿದಾಗ ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಹಾಗಾಗಿ ಪಲ್ಯನೂ ಹಂಗೆ ಓದಿತ್ತಲ್ರಿ. ನಾನೇ ಮಧ್ಯಾಹ್ನ ಒಬ್ಬಾಕಿನೇ ಊಟ ಮಾಡೋಕ್ಕೆ, ಹಾಗಾಗಿ ಜಾಸ್ತಿ ಖರ್ಚಾಗಿದ್ದಿಲ್ಲ. ಈ ರೀತಿ ಮಾಡಿಕೊಟ್ರೆ ತನಗೆ ಇಷ್ಟ ಆಗುತ್ತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಕಾಲೇಜಿಂದ ಬಂದ ಕೂಡಲೇ ತಿಂತಾಳ ಅಂಥೇಳಿ. ಬಟಾಟಿ ಪಲ್ಯ ಇದ್ದಿದ್ದಿಲ್ಲ ಅಂದ್ರೆ ರೀ, ಅಂದ್ರೆ ಬಟಾಟಿ ಪಲ್ಯ ಬೇಕಂತೇನಿಲ್ಲ, ಸ ಈ ರೀತಿ ಟೊಮೆಟೊ ಸಾಸ್ ಹಚ್ಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕ್ಯಾರೆಟು ಎಲ್ಲ ಹಾಕಿಬಿಟ್ಟು ಚೀಸ್ ಅಥವಾ ಪನ್ನೀರ್ ಹಾಕಿ ಮಡಿಚಿ ಚಲೋತ್ನಾಗೆ ಚಪಾತಿಗೆ ಬೆನೆಸ್ಕೊಟ್ರೆ ಆಯಿತು, ಮಕ್ಕಳಿಗೆ ಇಷ್ಟ ಆಗುತ್ತೆ ನೋಡ್ರಿ. ಅಂದ್ರೆ ಕಾಲೇಜಿಂದ ಬಂದ ತಕ್ಷಣ ಬ್ರೆಡ್, ಬಿಸ್ಕಿಟ್, ಚಹಾ ಕೊಡೋಕ್ಕಿಂತ ಮಿಕ್ಕಿರೋ ಚಪಾತಿಯಿಂದ, ಅಂದ್ರೆ ಬೆಳಗ್ಗೆ ಮಾಡಿರೋ ಚಪಾತಿಯಿಂದ ಈ ರೀತಿ ಮಾಡಿಕೊಡ್ಬೋದು, ಇಷ್ಟಪಟ್ಟು ತಿಂತಾರು. ಈಗ ಹೊರಗಡೆ ಬಂದ ತಕ್ಷಣ ಗುಬ್ಬಚ್ಚಿನೂ ಸೌಂಡ್ ಮಾಡಾಕತ್ತಿದ್ದ, ಅವಕ್ಕೂ ಕಾಳು ಹಾಕಿದೆ ನೋಡ್ರಿ. ಹಾಕಿದ ತಕ್ಷಣ ಎಷ್ಟು ಓಡ್ಕೊಂತ ಬರ್ತಾವು. ತನೂ ಕಾಲೇಜಿಂದ ಬಂದ್ಲು ನೋಡ್ರಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟೈತಿ ಪಾಪ, ಎರಡು ಕಿಲೋಮೀಟ್ರ್ ನಡ್ಕೊಂತ ಬರಬೇಕು, ಕಷ್ಟನೇ ಆಗುತ್ತಂದ್ರೆ ಗಾಳಿ ಇದ್ದಿದ್ದಿಲ್ಲ ಅಂದ್ರೆ ಅಷ್ಟೊಂದೇನು ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಗಾಳಿ ಒಳಗೆ ಬರೋದಂದ್ರೆ ಸ್ವಲ್ಪ ಹೈರಾಣ ಆಗುತ್ತೆ. ಮನೆಗೆ ಬಂದು ಮುಟ್ಟಿದ ತಕ್ಷಣ ಅವ್ರ ಪಪ್ಪ ಬಂದರು, ಅದನ್ನೇ ಅನ್ನಕತ್ತಿದ್ಲು ತಾನು. ಬರಮ್ದಾಗ ಹಿಂಗೆ ಸಾವಕಾಶ ಬರಾಕತ್ತಿದ್ದೆ, ಮಮ್ಮಿ ಪಪ್ಪ ಬರ್ತಾರೇನಂತೇಳಿ, ಆದ್ರೂ ಬರಲೇ ಇಲ್ಲ. ನಾನು ಮನೆಗೆ ಬಂದು ಮುಟ್ಟಿದ ತಕ್ಷಣ ಬಂದರು ನೋಡಂತೇಳಿ ಅನ್ನಕತ್ತಿದ್ಲು. ಅವ್ರ ಪಪ್ಪನೂ ಬಂದ ಕೂಡಲೇ ಅದನ್ನೇ ಹೇಳಾಕತ್ತಿದ್ಲು, ಪಪ್ಪ ನಿಮ್ಮ ಸಲಂದ ಎಷ್ಟೋ ತನಕ ವೇಟ್ ಮಾಡಾಕತ್ತಿದ್ದೆ, ನೀವು ಬರಲೇ ಇಲ್ಲ, ನಾನು ಬಂದೆ ಅಂತೇಳಿ. ಈಗಿದ್ರೆ ಅವರು ನಮ್ಮ ಮನೆಯವರು ಮತ್ತು ತಾನು ಮುಖ ತೊಗೊಳಕತ್ತಿದ್ರ, ಇನ್ನು ಪ್ಲೇಟ್ ಹಚ್ಚಿ ಕೊಡ್ಬೇಕಂತೇಳಿ ಹಚ್ಚಾಕಂತೀನಿ ನೋಡ್ರಿ. ಅದೇನು ಚಪಾತಿ ಮತ್ತು ಪಲ್ಯ ಹಚ್ಚಿ ಈ ರೀತಿ ಬೆನ್ಸಿ ಇಟ್ಟಿದ್ದೆ ಅಲ್ರಿ, ಅದನ್ನ ಮತ್ತು ಸ್ವಲ್ಪ ಟೊಮೊಟೊ ಸಾಸ್ ಹಚ್ಕೊಂಡು ತಿಂದ್ರಾಯ್ತು, ಮಸ್ತ್ ಹತ್ತೈತ್ರಿ. ಅಂದರೆ ಚಪಾತಿ ಮಿಕ್ಕಿದಾಗ ಈ ರೀತಿ ಮಾಡಿಕೊಡ್ರಿ, ಭಾಳ ಇಷ್ಟನೂ ಆಗುತ್ತೆ ಮಕ್ಕಳಿಗೆ ಪಲ್ಯ ಚಪಾತಿ ತಿನ್ನಕ್ಕೆ ವಲ್ಲ ಅಂದಾಗ. ಈಗಿದ್ರೆ ಅದನ್ನು ತಿಂದ್ಬಿಟ್ಟು ಚಹಾ ಮಾಡಂತಂದ್ರೆ ನಮ್ಮ ಮನೆಯವರು ಚಾನು ರೆಡಿ ಮಾಡಾಕಂತೀನಿ ನೋಡ್ರಿ. ಬೆಲ್ಲ ಹಾಕಿಬಿಟ್ಟನೇ ಮಾಡೋದು, ಅಂದ್ರೆ ಒಂದೊಂದು ಬೆಲ್ಲ ಹಾಕಿ ಕುದಿಸ್ದಾಗ ಒಡೆಯುತ್ರಿ, ಒಂದೊಂದು ಬೆಲ್ಲ ಹಾಕಿ ಕುದಿಸ್ದಾಗ ಒಡೆಯಂಗಿಲ್ಲ. ನಾನೇನು ತರ್ತೀನಿಲ್ಲ ಅದು ಬೆಲ್ಲ ರೀ, ಚಾಕ್ ಹಾಕಿದ್ರೂ ಚಹಾ ಒಡೆಯಂಗಿಲ್ಲ. ಹಾಗಾಗಿ ನಾನು ಚಹಾ ಕುದಿಯೋ ಮುಂದಾಗನ ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕುದಿಸ್ಬಿಟ್ಟನೆ ಸೋಸೋದ್ರಿ. ಅಂದ್ರೆ ಕೆಲವೊಂದು ಬೆಲ್ಲ ಚಲೋ ಇರ್ತೈತಲ್ಲ, ನೋಡಿಬಿಟ್ಟು ನಮಗೆ ಯಾವ ಚಲೋ ಅನ್ಸುತ್ತಲ್ಲ ಆ ಬೆಲ್ಲ ತಂದುಬಿಟ್ರೆ ಬೆಸ್ಟ್ ನೋಡ್ರಿ. ಅಂದ್ರೆ ಮೊನ್ನೆ ಒಬ್ಬರು ಸಿಸ್ಟ್ರ ಕೇಳಾಕತ್ತಿದ್ರು, ಅಕ್ಕ ನೀವು ಚಾಕ ಬೆಲ್ಲ ಹಾಕ್ತೀರಿ ಒಡೆಯಂಗಿಲ್ಲೇನ್ರಿ ಚಹಾ ಅಂತೇಳಿ, ಹಾಗಾಗಿ ಹೇಳಾಕತ್ತಿದ್ದ ಅಷ್ಟೇ ರೀ. ಈಗ ಮಸ್ತಾಗೆ ಬೆಲ್ಲದ ಚಾನು ರೆಡಿ ಆಗೈತೆ ನೋಡ್ರಿ. ಚಾ ಚಹಾ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡಿದು ತನು ನಾನು ವಾಕಿಂಗ್ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದು ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಹಶು ಇಲ್ಲ ಅಂತಂದ್ರು ಆಗ ಸಲಾಡ್ ತಿಂದೀನಿ ಮತ್ತು ಚಪಾತಿದು ರೆಡಿ ಮಾಡಿದ್ದೆ ಅಲ್ರಿ, ಅದನ್ನೂ ಒಂದೆರಡು ಪೀಸ್ ತಿಂದಿದ್ರೆ, ಅದಕ್ಕಾಗಿ ನಂಗಂತೂ ಹಶು ಇಲ್ಲ, ನನಗೆ ಅಡುಗೆ ಮಾಡ್ಬಿಡು ಅಂತಂದರು. ಹಾಗಾಗಿ ನನಗೂ ಹಶು ಇದ್ದಿದ್ದಿಲ್ಲ ರೀ. ಇನ್ನು ತನೂ ಕೇಳಿದೆ, ತನು ಹಶು ಐತ್ರಿ ಮಮ್ಮಿ, ನಂಗೆ ಮುಕ್ನಿಕಾಳು ಪಲ್ಯ ಚಪಾತಿ ಬೇಕಂತಂದ್ಲು. ಅಂದರೆ ಇವತ್ತು ಕಾಲೇಜ್ ಒಳಗೆ ಮುಕ್ನಿಕಾಳು ಪಲ್ಯ ತಿಂದಿಲ್ಲ ಅಂದರೆ ಅದನ್ನೇ ಇಷ್ಟ ಆಗೈತಿ, ಅದನ್ನೇ ಮಾಡ್ರಿ ಅಂತಂದ್ಲು. ಮತ್ತು ಮೊಳಕೆ ಕಾಳು ಇದ್ದು ಅಲ್ರಿ, ಅದನ್ನೇ ಮಾಡಿ ಕೊಟ್ರೆ ಇದ್ದು.
ಅಂಥೇಳಿ ಹಿಟ್ಟನ್ನು ಕಲಸಿದಿಟ್ಟ. ಅದಕ್ಕೆ ಒಂದೆರಡು ಮೂರು ಚಪಾತಿ ಮಾಡಿಬಿಟ್ಟು ನಾಯಿಗೆ ಒಂದೆರಡು, ತನಗೆ ಒಂದೆರಡು ಚಪಾತಿ ಮಾಡಿ ಅದ ತವಿ ಒಳಗೆ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ರೈತಂತೆ ಆ ಚಪಾತಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಸ್ವಲ್ಪ ಮಾಡೋದಂದ್ರೆ ಏನು ದೊಡ್ಡ ಕಷ್ಟ ಅಂತ ಅನ್ಸಲ್ಲ, ಅಂದರೆ ರೆಡಿ ಇತ್ತಲ್ಲ, ಅದಕ್ಕಾಗಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ಮಕ್ಳು ಏನು ಕೇಳ್ತಾರಲ್ಲ ಅದನ್ನ ಮಾಡಿಕೊಟ್ಟಾಗ ಇಷ್ಟಪಟ್ಟು ತಿಂತಾರು. ಅಂದ್ರೆ ಅವ್ರೇನು ದೊಡ್ಡದೇನು ಕೇಳಂಗಿಲ್ಲ ರೀ, ಏನು ಬೇಕಲ್ಲ ಮನೆಯೊಳಗೆ ಇದ್ದಿದ್ದನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಆಯ್ತಳಮ್ಮ ಮಾಡಿ ಕೊಡ್ತೀನಂತೆ ಚಪಾತಿ ರೆಡಿ ಮಾಡಕ್ಕಂತೀನಿ ರೀ. ಈ ಕಡೆ ಉಳ್ಳಾಗಡ್ಡಿನೂ ಒಗ್ಗರ್ಣೆ ಸಾರಿ ಉಳ್ಳಾಗಡ್ಡಿನೂ ಹೋಳಿ ಇಟ್ಟಿದ್ದೀನಿ, ಹಂಗೆ ಒಗ್ಗರ್ಣೆ ಹಾಕಿಬಿಟ್ರೈತೆ ಅದ ತವಿ ಒಳಗೆ ಅಂತೇಳಿ. ಅಂದರೆ ಟೊಮೊಟೊ ಯಾಕೆ ಕಟ್ ಮಾಡಿ ಇಟ್ಟಿಲ್ರಿ ಮಮ್ಮಿ, ಟೊಮೊಟೊನೂ ಹಾಕ್ರಿ ಅಂದರೆ ಟೇಸ್ಟ್ ಆಗುತ್ತೆ ಪಲ್ಯ ಅಂತ ಹೇಳಾಕತ್ತಿದ್ಲು. ಇಲ್ಲ ಅಮ್ಮ ಉಳ್ಳಾಗಡ್ಡಿ ಹುರಿಯೋ ತನಕ ಈ ಕಡೆ ಟೊಮೆಟೊನು ಕಟ್ ಮಾಡ್ಕೊಂಬಿಡ್ತೀನಿ ಅಂಥೇಳಿ. ಅಂದರೆ ಟೊಮೆಟೊ ಕಟ್ ಮಾಡಿಬಿಟ್ರೆ ಅದು ರಸ ಎಲ್ಲ ಆ ಕಡೆ ಸೋರ್ಕೊಂಬಿಡ್ತೈತಲ್ರಿ, ಅದಕ್ಕಾಗಿ ಕಟ್ ಮಾಡಿ ಇಟ್ಟಿಲ್ಲ ಅಂತ. ಈಗ ಒಗ್ಗರಣೆಗೆ ಸಿಂಪಲಾಗಿ ಜೀರಿಗೆ, ಸಾಸ್ವೆ ಮತ್ತು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಹುರಿಯೋ ಮಟ್ಟ ಈ ಕಡೆ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡ್ರೆ ಆಯಿತು. ಅಂದ್ರೆ ಒಟ್ಟಿಗೆನೇ ಕೆಲಸ ಆಗ್ಬಿಡ್ತಾವಲ್ರಿ. ಒಂದು ಐದು ಹತ್ತು ನಿಮಿಷ ಒಳಗಡೆ ಚಪಾತಿ ಪಲ್ಯ ಎರಡೂ ರೆಡಿ ಆಗಿಬಿಡ್ತಾವೆ. ಅದಕ್ಕೆ ಫಸ್ಟಿಗೆ ಚಪಾತಿ ಮಾಡಿಬಿಟ್ಟು ಅದೇ ತವಿ ಒಳಗನೆ ಒಗ್ಗರಣೆ ಹಾಕಾಕಂತೀನಿ ನೋಡ್ರಿ. ಬಾಂಡೆನೂ ಕಮ್ಮಿ ಹಾಕ್ತಾವೆ ಮತ್ತು ಈ ರೀತಿ ತವಿ ಒಳಗೆ ಮಾಡಿದ ಪಲ್ಯ ಟೇಸ್ಟ್ ಆಗ್ತೈತೆ ಅಂತಾರೆ. ಹಾಗಾಗಿ ನಾನು ಯಾವಾಗಾರ ಒಂದೊಂದು ಸಲ ಮಾಡಿರ್ತೀನಿ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಇದ್ದಾಗ ಈ ರೀತಿ ಮಾಡ್ಕೋಬೋದು. ಒಬ್ಬರು ಇಬ್ಬರು ಉಣ್ಣೋರು ಇದ್ಬಿಟ್ರೆ ಅದೇ ತವಿ ಒಳಗನೆ ಪಲ್ಯ ಮಾಡಿ ಬಿಡ್ಬೋದು ನೋಡ್ರಿ. ಬಾಂಡೆನೂ ಕಮ್ಮಿ ಆಗ್ತಾವ್ರಿ ಮತ್ತು ತವಿ ಒಳಗೆ ಮಾಡಿದ್ದು ಟೇಸ್ಟ್ನೂ ಜಾಸ್ತಿ ಆಗ್ತೈತಲ್ರಿ ಕಬ್ಬಿಣ ಬಾಣಲಿ ಒಳಗೆ ಮಾಡಿದ್ದು. ಹಾಗಾಗಿ ಈ ರೀತಿ ಮಾಡೋದು ಬೆಸ್ಟ್ ನೋಡ್ರಿ. ನನ್ನ ಮಗದ ಕಿರಿಕಿರಿ ಸ್ಟಾರ್ಟ್ ಆಗೈತಿ, ಏನಾದರೂ ಒಂದು ಮಾಡಂದಾಗ ಈ ರೀತಿ ಮಾಡ್ತಾ ಇರ್ತಾಳು. ಅಂದ್ರೆ ಏನಾರು ಒಂದು ಅಂದ್ಬಿಡೋದು ಮತ್ತು ನನ್ನ ಕಡೆ <laughs> ಬೈಸ್ಕೊಂಬಿಡೋದು. ಅಂದರೆ ಪಲ್ಯಕ್ಕೆ ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೆ ರೀ, ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಯಿತು. ಆಕೆ ಒಬ್ಬಾಕಿನೇ ಊಟ ಮಾಡೋಕ್ಕಿದ್ಲು ಮತ್ತು ಖಾರ ಆಗಿಬಿಟ್ರೆ ಸ್ವಲ್ಪ ಅದು ಖರ್ಚಾಗಂಗಿಲ್ಲಲ್ರಿ, ಅದಕ್ಕಾಗಿ ಸ್ವಲ್ಪ ಖಾರ ಹಾಕಿದ್ದು. ಏನು ಮಮ್ಮಿ ಕಲರ ಬಂದಿಲ್ಲ, ಟೇಸ್ಟ್ನ ಆಗಿಲ್ಲ, ನೀವಂತೂ ಈಗ ಅಡ್ಗೆನೇ ಚಲೋ ಮಾಡಲ್ಲಾಗಿರಿ ನೋಡು, ಫಸ್ಟ್ ಎಷ್ಟು ಚಲೋ ಮಾಡ್ತಿದ್ರಿ ನಾವೆಲ್ಲ ಸಣ್ಣವ್ರಿದ್ದಾಗ ಅಂತ ಅನ್ನಕತ್ತಿದ್ಲು. ಈಗನೂ ಚಲೋ ಆಗೈತಮ್ಮ, ಖಾರ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ತಿಂದು ನೋಡಂತ ಅನ್ನಕತ್ತಿದ್ದೆ ರೀ. ಇನ್ನಿ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ ಏಳುವರೆ ಆಗೈತಿ. ನಾನು ನಾಲ್ಕೂವರೆಗೆ ಎದ್ದಿದ್ದೆ ರೀ. ಎದ್ದು ಯೋಗ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ಎದ್ದು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ರೆ ಮೈಂಡ್ ಫ್ರೆಶ್ ಅನ್ಸುತ್ತೆ ರೀ. ಅದಕ್ಕಾಗಿನೇ ಸ್ವಲ್ಪ ನಾನು ಜಲ್ದಿ ಎದ್ದು ಜಳಕ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸಲ ಆಗಂಗಿಲ್ಲ ರೀ. ಅಂದರೆ ಜಲ್ದಿ ಕಾಲೇಜ್ಗೆ ಹೋಗೋರಿದ್ರಂದ್ರೆ ಪಟ್ಟಂತೇಳಿ ನಾಷ್ಟಕ್ಕೆ ರೆಡಿ ಮಾಡಿ ಕೊಡಬೇಕಾಗುತ್ತೆ. ಅಂದ್ರೆ ಮನುತನು ಸಣ್ಣವರಿದ್ದಾಗ ಅದೇ ರೀತಿ ಮಾಡ್ತಿದ್ದೆ. ಫಸ್ಟಿಗೆ ಎದ್ದು ಕೂಡಲೇ ಅವ್ರಿಗೆ ರೆಡಿ ಮಾಡೋದು, ಡಬ್ಬಿಗೆ ಹಾಕೋದು ಎಲ್ಲ ಇದೇ ರೀತಿ ಆಗಿಬಿಟ್ಟು ಸ್ವಲ್ಪ ಜಳಕ ಅದು ಲೇಟ್ ಆಗ್ತಿತ್ತು. ಇವಾಗ ದೊಡ್ಡವರಾಗ್ಯಾರಲ್ರಿ, ತಮ್ಮ ಕೆಲಸ ಎಲ್ಲ ತಾವು ಮಾಡ್ಕೊತಾರು, ಡಬ್ಬಿ ಕಟ್ಕೋದಾಗಲಿ ಮತ್ತು ತಮ್ಮ ತಾವೆಲ್ಲ ರೆಡಿ ಆಗ್ತಾರೋ. ಹಾಗಾಗಿ ನಾನು ಎದ್ದು ಎಲ್ಲ ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿನೇ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ಒಂದೊಂದು ಸಲ ಹಾಗೆ ಮಾಡ್ತೀನಿ, ಏನಪ್ಪ ಜಳಕ ಮಾಡಿನೇ ಮಾಡ್ಬೇಕಂತೇನು ರೂಲ್ಸ್ ಇಲ್ಲ ರೀ, ನಂಗೆ ಫ್ರೆಶ್ ಅನ್ಸುತ್ತಂತೇಳಿ ಆ ರೀತಿ ಮಾಡೋದು.
ಮತ್ತು ಯೋಗ ಮಾಡಿಬಿಟ್ರೆ ಮೈಂಡು ಫ್ರೆಶ್ ಇರ್ತೈತಿ ಮತ್ತು ನಮ್ಮ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತೈತೆ ರೀ. ಅದಕ್ಕಾಗಿನೇ ಜಲ್ದಿ ಎದ್ದು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಆದ್ರೂ ಯೋಗ ಮಾಡ್ಬೇಕು ನೋಡಿರಿ. ಈಗಿದ್ರೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ಅವಲಕ್ಕಿ ರೆಡಿ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿದ್ರೆ ನಾಯಿಗೇನು ಚಪಾತಿ ಎತ್ತಿ ಇಟ್ಟಿ ಇಲ್ಲ ಅಂತ ಬಂದು ಕೇಳಾಕತ್ತಿದ್ರು. ಅಂದ್ರೆ ರಾತ್ರಿನೇ ಹಾಕಿರ್ತೀನಿ ರೀ, ಮತ್ತು ಬೆಳಗ್ಗೆ ಏನು ಇಟ್ಟಿ ಇಲ್ಲ ಅಂತ ಕೇಳಿದ ತಕ್ಷಣ ಒಂದೊಂದ್ಸಲ ಸಿಟ್ಟು ಬರ್ತಾ ಇರ್ತೈತಿ. ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಮಾಡಕ್ಕೆ ಹೆಂಗೆ ಆಗ್ತೈತೆ ರೀ, ರಾತ್ರಿ ಎಲ್ಲ ಮಾಡಿಟ್ಟಿದ್ದು ಹಾಕಿಬಿಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ಇತ್ತ ಅದನ್ನೇ ಒಯ್ದು ಹಾಕ್ರಿ, ಮತ್ತು ಈಗ ಮಾಡಿಬಿಟ್ಟು ಹಾಕ್ತೀನಿ ಅನ್ನೋದು ಅಂತ ಅನ್ನಕತ್ತಿದ್ದೆ. ಈಗಿದ್ರೆ ನಾಷ್ಟಕ್ಕೆ ಅವಲಕ್ಕಿ ಮಾಡ್ಬೇಕಂತ ಅವಲಕ್ಕಿನೂ ಹಸನ್ ಮಾಡಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಇನ್ನು ಉಳ್ಳಾಗಡ್ಡಿ ಅಷ್ಟು ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ರಾಯ್ತು. ಅವಲಕ್ಕಿ ಮಾಡೋದ್ರಿಂದ ದೊಡ್ಡ ಕೆಲಸನೇ ಅಲ್ರಿ, ಒಂದು ಐದು ಬೇಡ ಹತ್ತು ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ. ಅಂದರೆ ಏನಾರ ಮಾಡಿಟ್ಟಿದ್ದು ತಿಂದ್ಬಿಟ್ರೆ ಖುಷಿ ಅನ್ಸುತ್ತೆ, ಅದನ್ನೂ ಅಲ್ಲ ಇದನ್ನೂ ಅಲ್ಲ ಅಂತ ಅಂದಾಗೇನೈತಲ್ಲ ಭಾಳ ಸಿಟ್ಟು ಬರ್ತಾ ಇರ್ತೈತಿ. ಅಂದರೆ ಎಲ್ಲ ತಾಯಂದಿರು ಅಷ್ಟೇ ಶ್ರಮಪಟ್ಟು ಮಾಡಿರ್ತೀವಿ, ಆದರೆ ತಿನ್ನಮ್ದ ಮಕ್ಕಳು ಖುಷಿ ಪಟ್ಟನೇ ತಿನ್ನಂಗಿಲ್ಲ ರೀ ಇತ್ತೀಚೆಗೆ ಅಂತೂ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಏನೇ ಮಾಡಿಕೊಟ್ರು ಫುಲ್ ಖುಷಿಯಿಂದ ತಿಂತಿದ್ರು. ಇತ್ತೀಚೆಗೆ ಮಕ್ಕಳಿಗಂತೂ ಏನು ಮಾಡಿಕೊಟ್ರು ಜಾಸ್ತಿ ಇಷ್ಟನೇ ಆಗಂಗಿಲ್ಲ ರೀ. ಮತ್ತು ಅದನ್ನ ಬೇಕು ಇದನ್ನ ಬೇಡ ಅಂತ ಅಂತ ಇರ್ತಾರೆ. ಇವತ್ತು ತನು ಕಾಲೇಜ್ಗೆ ಹೋಗಲ್ಲ ಅಂತಂದ್ಲಲ್ಲ, ಅದಕ್ಕಾಗಿ ಬರೀ ಅವಲಕ್ಕಿನೇ ಮಾಡಿದೆ ನೋಡಿರಿ. ತನು ಇದ್ರೆ ಏನು ಮಮ್ಮಿ ಇಷ್ಟು ಸಣ್ಣ ಬಗೋಣಿ ಒಳಗೆ ಮಾಡಿಬಿಟ್ರಿ ಎಲ್ಲ ಕೆಳಗಡೆ ಚೆಲ್ಲಾಕತ್ತೈತಿ, ದೊಡ್ಡ ಬಗೋಣಿ ಏನು ಸಿಗಲಿಲ್ಲ ಅಂತ ಅನಾಕತ್ತಿದ್ಲು. ಫೈನಲಿ ಎಲ್ಲರೂ ನಾಷ್ಟ ಮಾಡಿಬಿಟ್ಟು ತನು ಇದ್ರೆ ಈಗ ಬರ್ಕೊಂತ ಕುಂತ ನೋಡ್ರಿ. ನಾನು ನನ್ನ ಕೆಲಸ ಎಲ್ಲ ಮಾಡಬೇಕು, ಬಟ್ಟೆ ಬಾಂಡೆ ಎಲ್ಲ ಮಾಡಬೇಕು. ಚಹಾ ಕುಡಿದ್ಬಿಟ್ಟು ಬರ್ಕೊಂತ ಕುಂತಿದ್ಲು. ಅಂದ್ರೆ ಕಾಲೇಜ್ಗೆ ಹೋಗಿಲ್ಲ ರೀ ಇವತ್ತು, ಬರೋದು ಜಾಸ್ತಿ ಐತೆ ಅಂತೇಳಿ ಅಸೈನ್ಮೆಂಟ ಬರೋದೈತೆ ಮಮ್ಮಿ, ಕಾಲೇಜ್ಗೆ ಹೋದ್ರೆ ಬರೋದನ್ನ ಆಗಂಗಿಲ್ಲ, ಇದೊಂದು ಬುಕ್ಕ ಪೂರ್ತಿ ತುಂಬಬೇಕು. ನನಗಂತೂ ಅಲ್ಲಿ ಹೋಗಿ ಬಂದ ತಕ್ಷಣ ಜಾಸ್ತಿ ಬರೆಯೋಕೆ ಆಗಂಗಿಲ್ಲ ರೀ, ಒಂದು ನಾಲ್ಕೈದು ಪೇಜ್ ಅಷ್ಟು ಬರಿಬೋದು. ಹಾಗಾಗಿ ಇವತ್ತು ಕಾಲೇಜ್ ಬಿಟ್ಟು ಎಲ್ಲ ಬರೆದು ನಾಳೆ ಸಹಿ ಮಾಡಿಸ್ಕೋಬೇಕಾಗೈತಿ, ಇಲ್ಲಾಂದ್ರೆ ಪನಿಷ್ಮೆಂಟ್ ಕೊಡ್ತಾರಂತೆ ಬರ್ಕೊಂತ ಕುಂತಿಲ್ರಿ. ನಾನಿದ್ರ ಬಟ್ಟೆ ಭಾಂಡೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಇನ್ನು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಫಸ್ಟಿಗೆ ನಾನು ಎಷ್ಟು ಖಾರಕ್ಕೆ ಬೇಕಲ್ಲ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಚಮಚದಷ್ಟು ಉದ್ದಿನ ಬ್ಯಾಳೆ, ಎರಡು ಚಮಚದಷ್ಟು ಕಡಲೆ ಬ್ಯಾಳೆ ರೀ, ಒಂದು ಚಮಚದಷ್ಟು ಮೆಂತ್ಯ, ಸ್ವಲ್ಪ ಇಂಗು ತೊಗೊಂಡಿದ್ದೀನಿ ರೀ, ಒಂದು ಒಂದೂವರೆ ಚಮಚದಷ್ಟು ಧನಿಯಾ ರೀ, ಅಂದ್ರೆ ಕೊತ್ತಂಬರಿ ಕಾಳು, ಮತ್ತು ಸ್ವಲ್ಪ ಜೀರಿಗೆ ಅರ್ಧ ಚಮಚದಷ್ಟು, ಮತ್ತು ಸ್ವಲ್ಪ ಕಾಳು ಮೆಣಸು ರೀ. ಇಷ್ಟೆಲ್ಲ ಹುರ್ಕೋಬೇಕಾಗುತ್ತೆ. ಮತ್ತು ಒಂದು ಬಟ್ಲಷ್ಟು ನುಗ್ಗೆ ಸೊಪ್ಪು ರೀ, ಅಂದರೆ ಸೋಸಿ ತೊಳೆದಿಟ್ಟಿರೋ ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಹೋಳಷ್ಟು ಕೊಬ್ಬರಿನ ತುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ ರೀ, ಅಂದರೆ ಒಣ ಕೊಬ್ಬರಿ. ಮತ್ತು ಒಂದು ಇಷ್ಟ ಕರ್ಬೇವು ಸೊಪ್ಪು ತೊಗೊಂಡಿದ್ದೀನಿ, ಅಂದರೆ ಸ್ವಲ್ಪ ಜಾಸ್ತಿ ಕಡಿಮೆ ಹಾಕೋಬೋದು. ಮತ್ತು ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ ನೋಡಿರಿ. ರುಚಿ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ.
ಮತ್ತು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ರೀ. ಈಗ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಫಸ್ಟಿಗಿದ್ರೆ ಏನು ನಾವು ಕಡಲೆಬ್ಯಾಳೆ ಮತ್ತು ಉದ್ದಿನ ಬ್ಯಾಳೆ, ಮೆಂತ್ಯ ಮತ್ತು ಕಾಳು ಮೆಣಸು ಎಲ್ಲ ತೊಗೊಂಡಿದ್ದೀವಲ್ರಿ, ಅವನ್ನೆಲ್ಲ ಸಣ್ಣ ಉರಿ ಒಳಗೆ ಹುರ್ಕೋಬೇಕಾಗುತ್ತೆ. ಇದು ಅಂತೂ ಚಟ್ನಿ ಪುಡಿ ಟೇಸ್ಟ್ನೂ ಇರ್ತೈತ್ರಿ ಮತ್ತು ಶುಗರ್ ಇರೋರ್ಗಂತೂ ಭಾಳ ಬೆಸ್ಟ್ ನೋಡ್ರಿ. ಅಂದ್ರೆ ಸಣ್ಣ ಸಣ್ಣ ಮಕ್ಳಿಗೂ ಕೊಡ್ಬೋದು, ಭಾಳ ಅಂದ್ರೆ ಭಾಳ ಟೇಸ್ಟ್ನೂ ಇರ್ತೈತಿ ಮತ್ತು ರುಚಿನೂ ಜಾಸ್ತಿ ಇರ್ತೈತ್ರಿ. ಅನ್ನ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತಿನ್ಬೋದು. ಈಗಿದ್ರ ಮೆಂತ್ಯ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಚಲೋತ್ನಾಗೆ ಹುರ್ಕೊಂಬಿಟ್ಟು ಸಣ್ಣ ಉರಿ ಒಳಗೆ ಅವನು ಎತ್ತಿ ಇಟ್ಕೊಂಡಿದ್ದೀನಿ ರೀ. ಈ ಕಡೆ ಒಂದು ಬಟ್ಲಷ್ಟು ನುಗ್ಗೆ ಸೊಪ್ಪು ತೊಗೊಂಡಿನಲ್ರಿ, ಅದನ್ನ ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೋಬೇಕು. ನುಗ್ಗೆ ಸೊಪ್ಪು ಹುರ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೋತ್ರಿ, ಪಟ್ ಅಂತ ಆಗಂಗಿಲ್ಲ. ಸಣ್ಣ ಉರಿ ಒಳಗನ ಹುರ್ಕೋಬೇಕು. ಉರಿ ಜಾಸ್ತಿ ಇಟ್ಬಿಟ್ರೆ ಅದು ಹೊತ್ತು ಬಿಡ್ತೈತ್ರಿ. ಈ ರೀತಿ ಕೈಲೇ ಮಾಡ್ತಾಯಿದ್ರೆ ಸ್ವಲ್ಪ ಜಲ್ದಿನೇ ಹುರಿತೈತೆ ನೋಡ್ರಿ. ಅಂದ್ರೆ ಚಮಚಲ್ಲಿ ಅಷ್ಟು ನೀಟಾಗಿ ಬರಂಗಿಲ್ಲ, ಕೈಲಿನ ಈ ರೀತಿ ಮಾಡ್ತಾಯಿದ್ರೆ ಆಯಿತು ಚಲೋ ಹೊತ್ನಾಗೆ ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೊಂಬಿಟ್ಟು ಒಂದು ಬಟ್ಟಲ್ಗೆ ಎತ್ತಿಡಾಕಂತೀನಿ ನೋಡ್ರಿ. ಅಂದ್ರೆ ಒಣಗಿರೋ ನುಗ್ಗೆ ಸೊಪ್ಪಾದ್ರೂ ತೊಗೋಬೋದು, ಇಲ್ಲಾಂದ್ರೆ ಈ ರೀತಿ ಹಸಿದಿದ್ರೆ ತವಿ ಒಳಗೆ ಅಥವಾ ಕಬ್ಬಿಣ ಬಾಣಲಿ ಒಳಗೆ ಹಾಕಿಬಿಟ್ಟು ಹುರ್ಕೊಂಬಿಟ್ರೆ ಆಯಿತು, ಚಲೋ ಹೊತ್ನಾಗೆ ಹುರಿಯುತ್ತೆ ನೋಡ್ರಿ. ಈಗಿದ್ರೆ ನುಗ್ಗೆ ಸೊಪ್ಪೆಲ್ಲ ಹುರಿದು ಎತ್ತಿ ಇಟ್ಕೊಂಡಿದ್ದೀನಿ. ಏನು ಕರ್ಬೇವು ತೊಗೊಂಡಿನಲ್ರಿ, ಅದನ್ನು ಇದೇ ರೀತಿ ಮಾಡಿಬಿಟ್ಟು ಹುರ್ಕೋಬೇಕು ಕ್ರಿಸ್ಪಿ ಆಗೋ ಮಟ್ಟ ರೀ. ಅಂದ್ರೆ ಚಟ್ನಿ ಪುಡಿ ಈ ರೀತಿ ಮಾಡಿ ಇಟ್ಟಾಗ ಹದಿನೈದು ಇಪ್ಪತ್ತು ದಿವ್ಸಗಟ್ಟಲೆ ಹಾಳಾಗಂಗಿಲ್ಲ ರೀ, ಮತ್ತು ಟೇಸ್ಟ್ನೂ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಅದಕ್ಕಾಗಿ ಈ ರೀತಿ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ನೋಡ್ರಿ. ಶುಗರ್ ಬಿ ಪಿ ಇರೋರ್ಗಾಗಲಿ ಮತ್ತು ಸಣ್ಣ ಸಣ್ಣ ಮಕ್ಕಳಿಗಾಗಲಿ ಆ ತುಪ್ಪ ಅನ್ನ ಈ ರೀತಿ ಚಟ್ನಿ ಪುಡಿ ಹಾಕಿ ಕೊಟ್ಟಾಗ ಇಷ್ಟಪಟ್ಟು ತಿಂತಾರು, ಬಾಯಿಗೂ ರುಚಿ ಕೊಡೋದ್ರಿ. ಈಗ ಕರ್ಬೇವು ಸೊಪ್ಪನ್ನು ಹುರಿದು ಎತ್ತಿ ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿಯನ್ನು ಹೆರ್ಚ್ಬಿಟ್ಟು ಇಟ್ಟಿದ್ದೀವಲ್ರಿ, ಅದನ್ನು ಸ್ವಲ್ಪ ಕ್ರಿಸ್ಪಿ ಆಗೋ ಮಟ್ಟ ಅಂದ್ರೆ ಗರಿ ಗರಿ ಆಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಮತ್ತು ಈ ರೀತಿ ಮಾಡಿದಾಗ ಜಲ್ದಿ ಎಲ್ಲ ಸಣ್ಣ ಆಗುತ್ತೆ ರೀ. ನಾವು ಹಂಗೆ ಹಾಕಿದಾಗ ಏನಿಲ್ಲ, ಅದು ಜಲ್ದಿ ಸಣ್ಣ ಆಗಂಗಿಲ್ಲ. ಅದಕ್ಕಾಗಿ ಈ ರೀತಿ ಮಾಡಬೇಕು. ಸ್ವಲ್ಪ ಹುಣಸೆಹಣ್ಣು ಇದಕ್ಕೆ ಹಾಕಿಬಿಟ್ಟು ಅದನ್ನು ಹುರ್ಕೊಂಡಿದ್ದೀನಿ ನೋಡಿರಿ. ಎಲ್ಲ ಚಲೋತ್ನಾಗೆ ಬಿಸಿ ಮಾಡಿ ನಾವು ಚಟ್ನಿ ಪುಡಿ ಮಾಡ್ಕೊಂಡಿವಿ ಅಂದ್ರೆ ಭಾಳ ದಿವ್ಸ ತನಕ ಹಾಳಾಗಂಗಿಲ್ಲ ಮತ್ತು ರುಚಿನೂ ಚಲೋ ಬರುತ್ತೆ. ಈಗಿದ್ರೆ ಕೊಬ್ಬರಿನೂ ಹುರಿದ್ಬಿಟ್ಟು ಎತ್ತಿಟ್ಕೊಂಡ್ಮೇಲೆ ಲಾಸ್ಟಿಗೆ ಮೆಣಸಿನ್ಕಾಯಿ ಹುರ್ಕೋಬೇಕಾಗುತ್ತೆ. ಎಣ್ಣೆ ಅಂತೂ ಏನು ಹಾಕೋದಿಲ್ಲ ರೀ, ಹಂಗೆ ಎಲ್ಲ ಹುರ್ಕೋಬೇಕಾಗುತ್ತೆ. ಸಣ್ಣ ಉರಿ ಒಳಗೆ ಮೆಣಸಿನ್ಕಾಯಿನೂ ಒಂದು ನಾಲ್ಕೈದು ನಿಮಿಷ ಹುರ್ಕೊಂಡ್ರೆ ಆಯಿತು, ಅವು ಗರಿಗರಿ ಆಗ್ತಾವೆ ನೋಡ್ರಿ. ಈಗಿದ್ರೆ ಕಡಾಯಿ ಒಳಗೆ ಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಅದೇ ಕಡಾಯಿ ಬಿಸಿಗೆ ಅವು ಸ್ವಲ್ಪ ಅಂದ್ರೆ ಗರಿಗರಿ ಆಗ್ತಾವೆ. ಈಗ ಮೆಣಸಿನ್ಕಾಯಿನೂ ಹುರಿದು ಎತ್ತಿ ಇಟ್ಟಿದ್ದೀನಿ ನೋಡ್ರಿ. ಎಲ್ಲ ತಣ್ಣಗಾದ್ಮೇಲೆ ಇನ್ನು ಚಟ್ನಿ ಪುಡಿ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ಇದ್ರ ಹುರಿದಿಟ್ಟಿದ್ದ ಮೆಣಸಿನ್ಕಾಯಿನ ಹಾಕ್ಬೇಕ್ರಿ. ಮೆಣಸಿನ್ಕಾಯಿ ಇದ್ದಿತ್ತಿಲ್ಲ ಅಂದ್ರೆ ಅಕಸ್ ಅಕಸ್ಮಾತಾಗಿ ಮೆಣಸಿನ್ಕಾಯಿ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ನೀವು ಕೆಂಪು ಖಾರದ ಪುಡಿ ಹಾಕಿಬಿಟ್ಟಾದ್ರೂ ಮಾಡ್ಕೋಬೋದು. ಈಗಿದ್ರೆ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಮತ್ತು ಹುರಿದಿಟ್ಟಿದ್ದ ಬ್ಯಾಳಿ ಮೆಂತ್ಯ ಎಲ್ಲನೂ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಫಸ್ಟಿಗೆ ಇದನ್ನ ಪುಡಿ ಮಾಡ್ಕೋಬೇಕ್ರಿ. ಕೊಬ್ಬರಿ ಆಗಲಿ ಮತ್ತು ಕರಿಬೇವು ನುಗ್ಗೆ ಸೊಪ್ಪು ಹಾಕಕ್ಕೆ ಹೋಗಬಾರ್ದು, ಯಾಕಂದ್ರೆ ಹಾಕ್ಬಿಟ್ರೆ ಅದು ಸಣ್ಣ ಆಗಂಗಿಲ್ಲ ರೀ ಬ್ಯಾಳಿ ಎಲ್ಲ. ಅದಕ್ಕಾಗಿ ಫಸ್ಟಿಗೆ ಮೆಣಸಿನ್ಕಾಯಿ ಮತ್ತು ಬ್ಯಾಳಿಗಳು ಅಷ್ಟೇ ಸಣ್ಣ ಮಾಡ್ಕೊಂಬಿಟ್ಟು ಆಮೇಲೆ ಹುರಿದಿಟ್ಟಿದ್ದ ನುಗ್ಗೆ ಸೊಪ್ಪು ಕರಿಬೇವು ಸೊಪ್ಪು ಎಲ್ಲ ಹಾಕಬೇಕಾಗುತ್ತೆ.
ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದೈತಿ. ನಮಗೆ ನುಗ್ಗೆ ಸೊಪ್ಪು ಇವೆಲ್ಲ ಹಾಕಕ್ಕೆ ಇಷ್ಟ ಇಲ್ಲ ಅಂದರೆ ಇದೇ ರೀತಿ ಮೆಂತ್ಯ ಚಟ್ನಿ ಪುಡಿನೂ ಮಾಡ್ಕೋಬೋದು. ಬಿಸಿ ಅನ್ನಕ್ಕಾಗಲಿ ಮತ್ತು ಇಡ್ಲಿ ದೋಸೆಗೂ ಹಚ್ಕೊಂಡ್ಬಿಟ್ಟು ತಿನ್ನಾಕ ಮಸ್ತ್ ಹತ್ತೈತೆ ನೋಡಿರಿ. ಈಗ ಹುರಿದಿಟ್ಟಿರೋ ಕೊಬ್ಬರಿ, ನುಗ್ಗೆ ಸೊಪ್ಪು ಮತ್ತು ಕರ್ಬೇವು ಸೊಪ್ಪು ಎಲ್ಲ ಹಾಕಿಬಿಟ್ಟು ಮತ್ತು ಹುರ್ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಲ್ಲ ಮತ್ತು ಬೆಳ್ಳುಳ್ಳಿ ಆಮೇಲೆ ಹಾಕಬೇಕಾಗುತ್ತೆ. ಅಂದರೆ ಬೆಳ್ಳುಳ್ಳಿ ಹಾಕಿದ ತಕ್ಷಣ ಯಾವುದೂ ಸಣ್ಣ ಆಗಂಗಿಲ್ಲ ರೀ, ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದಕ್ಕಾಗಿ ಲಾಸ್ಟಿಗೆ ಬೆಲ್ಲ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ರುಬ್ಕೊಂಡ್ರಾಯ್ತು. ಮಸ್ತಾಗಿರುವ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ರೆಡಿ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಟರೆ ಆಯಿತು. ಪಲ್ಯ ತಿನ್ನೋಕೆ ಇಷ್ಟ ಇಲ್ಲಾರ್ದಾಗ ಅಕಸ್ಮಾತ್ತಾಗಿ ಪಲ್ಯ ಮಾಡ್ಲಿಕ್ಕೆ ಆಗ್ಲಿಕ್ಕಂದ್ರೆ ಬಿಸಿ ಅನ್ನ ಮಾಡಿಬಿಟ್ಟು ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ನೋಡಿರಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮೊನ್ನೆ ಒಂದ್ಸಲ ನಾನು ಕರ್ಬೇವಿನ ಚಟ್ನಿ ಪುಡಿನ ಯಾವ ರೀತಿ ಮಾಡೋದಂತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನೂ ಈ ರೀತಿ ಮಾಡ್ಕೋಬೇಕು. ಕರ್ಬೇವು ಸೊಪ್ಪು ಹಾಕೋದಾದ್ರೆ ಹಾಕ್ಬ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ನಾನು ಹಾಕಿದ್ದೀನಿ ರೀ, ಯಾಕಂದ್ರೆ ಕರ್ಬೇವು ತಿನ್ನೋದು ಒಳ್ಳೆಯದು. ಮತ್ತು ಅಡ್ಗೆ ಹಾಕಿಬಿಟ್ರೆ ಮಕ್ಕಳು ಕರ್ಬೇವು ತಿನ್ನಂಗೆ ಇಲ್ಲ ರೀ, ಎಲ್ಲ ಎತ್ತು ಬಿಡ್ತ ಎತ್ತಿಟ್ಬಿಡ್ತಾರೆ. ಅದಕ್ಕಾಗಿ ಈ ರೀತಿ ಮಾಡಿಟ್ಟಾಗ ಮಕ್ಕಳಿಗೆ ಇಷ್ಟ ಆಗುತ್ತೆ ನೋಡಿರಿ. ದೋಸಕ್ಕಾಗಲಿ ಮತ್ತು ಬಿಸಿ ಅನ್ನಕ್ಕೆ ಸಾಂಬಾರು ಇದ್ರೂ ಮ್ಯಾಲೆ ಸ್ವಲ್ಪ ಇದನ್ನೇ ಚಟ್ನಿ ಪುಡಿ ಹಾಕಿ ಕೊಟ್ರೆ ಆಯಿತು. ಈಗ ತನಗಿದ್ರೆ ಮಜ್ಜಿಗೆ ಮತ್ತು ಬಟಾಟಿ ಭರ್ತಾ ಬೇಕಂತಂದಿದ್ಲ, ಅದಕ್ಕಾಗಿ ಅದನ್ನೂ ರೆಡಿ ಮಾಡಾಕಂತೀನಿ ನೋಡಿರಿ. ಅನ್ನಕ್ಕೆ ಆಲ್ರೆಡಿ ಇಟ್ಟಿದ್ದೆ, ಮತ್ತು ಮಜ್ಜಿಗೆನೂ ಸ್ವಲ್ಪ ಮಾಡಿಬಿಟ್ಟು ಬಟಾಟಿ ಭರ್ತಾನೂ ರೆಡಿ ಮಾಡಿ ಕೊಟ್ಟೆ ರೀ. ಈಗಿದ್ರೆ ನಾನು ಬಿಸಿ ಅನ್ನ ಮತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ತುಪ್ಪ ಹಾಕಿಬಿಟ್ಟು ಮಸ್ತಾಗಿ ಕಲಸಿ ಉಂಡೆ ಮಾಡ್ಕೊಂಡು ತಿಂದುಬಿಟ್ರೆ ಸಖತ್ತಾಗಿರೋದು ನೋಡಿರಿ. ಬಿಸಿ ಅನ್ನಕ್ಕೆ ಚಟ್ನಿ ಪುಡಿ ತುಪ್ಪ ಹಾಕಿ ಕಲಸ ಮುಂದಾಗನ ಪರಿಮಳ ಬರ್ತಾ ಇರ್ತೈತ್ರಿ. ಅದು ಸ್ಮೆಲ್ ತೊಗೊಂಬಿಟ್ಟನೆ ತಿನ್ಬೇಕು ಅನಿಸ್ತಾ ಇರ್ತೈತಿ. ಅದೇ ತನು ಇದ್ರೆ ಮಮ್ಮಿ ನನಗೂ ಕೊಡ್ರಿ ಟೇಸ್ಟ್ ನೋಡ್ತೀನಂತ ಅನ್ಲ. ತನಗೂ ಕೊಟ್ಟ ತಕ್ಷಣ ಭಾರಿ ಆಗಿತ್ತು ಮಮ್ಮಿ ಅಂತ ಹೇಳಾಕತ್ತಿದ್ಲು. ಇವಾಗ ಟೈಮ್ ನಾಲ್ಕೂವರೆ ಆಗೈತೆ ನೋಡ್ರಿ. ನಾನಿದ್ರೆ ಚಹಾ ರೆಡಿ ಮಾಡಾಕಂತೀನಿ. ಎಲ್ಲ ಕೆಲಸ ಮುಗಿಸ್ದೆ, ಆದ್ರೂ ಟೈಮ್ ಹೋಗಲೇ ಇಲ್ಲ ರೀ. ಒಂದೊಂದು ಸಲ ಹಂಗೆ ಆಗುತ್ತೆ, ಟೈಮ್ ಪಾಸ್ನ ಆಗಂಗಿಲ್ಲ. ಮತ್ತು ಕೂತ ತಕ್ಷಣ ನಿದ್ದೆ ಬರಾಕ ಸ್ಟಾರ್ಟ್ ಆಗುತ್ತೆ. ನನಗೆ ಮಧ್ಯಾಹ್ನ ಮನ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ ರೀ. ಮತ್ತು ಮಧ್ಯಾಹ್ನ ಮನ್ಕೊಂಬಿಟ್ರೆ ತಲೆನೋವು ಬರುತ್ತೆ, ಈ ಕಡೆ ನಿದ್ದೆನೂ ಸರಿ ಆಗಂಗಿಲ್ಲ. ಮತ್ತು ಮೈಕೈ ನೋವು ತಲೆನೋವು ಬಂದಾಗ ಏನಾಯ್ತಲ್ಲ, ಯಾಕರೆ ಮಕ್ಕೊಂಡಿವಪ್ಪ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ನಿದ್ದೆ ಬಂದಂಗೆ ಆಕತ್ತಿತ್ತಂತ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿದ್ರೆ ಆಯಿತು, ನಿದ್ದೆ ಹೋಗ್ಬಿಡುತ್ತೆ ರೀ. ಟೈಮ್ ನಾಲ್ಕೂವರೆ ಆಗಿತ್ತು, ಇನ್ನು ಚಹಾ ಕುಡಿ ಟೈಮ್ನೂ ಆಗಿತ್ತಿಲ್ಲ ಖರೆ. ನಿದ್ದೆ ಹೋಗಲಿ ಅಂತ ನಾನು ಬ್ಲ್ಯಾಕ್ ಟೀ ಮಾಡ್ಕೊಂಡು ಹೊರಗಡೆ ನೋಡ್ಕೊತ ಚಾನು ಕುಡ್ದೆ ರೀ. ಇವಾಗ ಟೈಮ್ ಆರು ಗಂಟೆ ಆಗೈತೆ. ನಮ್ಮ ಮನೆಯವರು ಬಂದರು, ಹಾಲು ತೊಗೊಂಡು ಬಂದಿದ್ರು, ಹಾಗಾಗಿ ಹಾಲನ್ನು ಕಾಸಾಕಿ ಇಟ್ರೆ ಆಯಿತು. ಮತ್ತು ಮೊಸರು ಮಾಡೋಕ್ಕೂ ಬರುತ್ತೆ, ಚಾನು ಮಾಡಿ ಕೊಟ್ರೆ ಆಯ್ತಂತ ಹಾಲು ಕಾಸಾಕಿ ಇಡಾಕಂತೀನಿ ನೋಡ್ರಿ. ನನ್ನ ಮಗಳಿದ್ರೆ ಚಾ ನಾನು ಮಾಡ್ತೀನಿ ಮಮ್ಮಿ, ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಸರಿ ಮಾಡಂಗಿಲ್ಲ ನೀವು ಅಂತ ಅನಾಕತ್ತಿದ್ಲು. ನೀವು ಚಹಾ ಮಾಡಿಬಿಟ್ರೆ ಕುಡಿಯಂಗನ ಆಗಂಗಿಲ್ಲ ನನಗಂತ ಅನಾಕತ್ತಿದ್ಲು. ಅಂದ್ರೆ ನಾನು ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ತೀನಿ ರೀ. ನನಗೆ ಜಾಸ್ತಿ ಸ್ವೀಟ್ ಅಂದರೆ ಇಷ್ಟ ಆಗಂಗಿಲ್ಲ. ನನಗೆ ಲೈಟಾಗೆ ಸ್ವೀಟ್ ಇರಬೇಕು, ಸ್ವಲ್ಪ ಖಡಕ್ಕಾಗಿರಬೇಕು.
ತನುಗ ಆ ರೀತಿ ಅಲ್ರಿ, ಸ್ವಲ್ಪ ಸ್ವೀಟ್ ಜಾಸ್ತಿ ಇರಬೇಕು ಅಂದ್ರೆ ಆಕೆಗೆ ಇಷ್ಟ ಆಗುತ್ತೆ. ನಾನು ಚಹಾ ಮಾಡ್ತೀನಿ, ನೀವು ಸರಿ ಮಾಡಂಗಿಲ್ಲ, ಮೊಸರು ನೀರು ಮಾಡ್ದಂಗೆ ಮಾಡ್ತೀರಿ, ಅದ್ರೊಳಗೆ ರುಚಿನೇ ಇರಂಗಿಲ್ಲ ಅಂತೇಳಿ ಅನ್ನಾಕತ್ತಿದ್ಲು. ಆಯ್ತಳಮ್ಮ ನೀನೇ ಮಾಡು ಅಂತ ನಾನು ಅಂದೆ. ಪಾಪ ಬಿಸ್ಕೆಟ್ ತರಬೇಕಿಲ್ಲ ಅಂತ ಅಂದ್ಲ. ಬಿಸ್ಕೆಟ್ ಅದಕ್ಕಮ್ಮ ಬಿಸಿ ಚಪಾತಿ ಮಾಡಿಕೊಡ್ತೀನಿ, ಚಹಾ ಸಂಗಟ ತಿನ್ನು, ಭಾಳ ಬೆಸ್ಟ್ ಹತ್ತೈತೆ ಅಂತ ನಾನು ಹೇಳಾಕತ್ತಿದ್ದೆ ನೋಡ್ರಿ. ಇತ್ತೀಚೆಗಂತೂ ಕೆಲವೊಬ್ಬರು ಈ ರೀತಿ ಕಮೆಂಟ್ ಮಾಡ್ತಾರಲ್ರಿ, ನಾನು ಎಷ್ಟೇ ಅವಾಯ್ಡ್ ಮಾಡಿಬಿಟ್ರು ಅದು ಮನ್ಸಿಗೆ ತೊಗೋಬಾರ್ದು ಅಂದ್ರೂ ಒಂದೊಂದ್ಸಲ ಏನಾಗುತ್ತಲ್ಲ, ಮನ್ಸಿಗೆ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಆ ರೀತಿ ಇರ್ತಾವ್ರಿ ಕಮೆಂಟ್. ನಮ್ಮ ಲೈಫ್ ಒಳಗೆ ಅನ್ಸ್ಕೋದಿರೋದನ್ನು ಅನ್ಸ್ಕೊಂಡ್ಬಿಟ್ಟಾಗ ಏನೈತಲ್ಲ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗೆ. ಅಂದ್ರೆ ನನಗೆ ಇಲ್ಲಿ ತನಕ ಯಾರು ನೀ ಸುಳ್ಳು ಹೇಳ್ತಿ, ಆ ಥರ ಇದ್ದಿ ಈ ಥರ ಇದ್ದಿ ಅಂತ ಹೇಳಿ ಯಾರು ಅನ್ನಕ್ಕೆ ಹೋಗಿಲ್ಲ ರೀ. ಅಂದ್ರೆ ನಾನು ಆ ಥರ ಇಲ್ಲ, ಯಾಕೆ ಗೊತ್ತೇಂದ್ರೆ ನನಗೆ ಏನೇ ಅನ್ಸ್ಬಿಟ್ರು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸುಳ್ಳು ಹೇಳೋದು ಮತ್ತು ಆ ಥರ ಮಾಡೋದು ಈ ಥರ ಮಾಡೋದು ನನ್ನ ಕ್ಯಾಟಗರಿ ಎಲ್ಲ, ಅದು ನಿಮ್ಗೆ ಇದ್ದಿರ್ಬೇಕು ಅನ್ಸುತ್ತೆ ಆ ರೀತಿ ಅದಕ್ಕೆ ಕಮೆಂಟ್ ಮಾಡಿರಿ. ಅಂದ್ರೆ ಇಲ್ಲಿ ಕಮೆಂಟ್ ಏನು ಹಾಕಿದ್ದೆ ಅಲ್ರಿ, ಬಂದು ನೋಡಿ puttaka ಸುಳ್ಳು ಹೇಳೋದ್ರೊಳಗೆ ನಂಬರ್ ಒನ್ ಇದೀನಿ ಅಂತ. ಯವ್ವ ತಾಯಿ, ನಾನು ಇಲ್ಲಿ ತನ ಇಲ್ಲಿ ತನಕ ಯಾರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ಏನೋ ಆ ಕಡೆ ಈ ಕಡೆ ಯಾವತ್ತೂ ಮಾಡೋಕೆ ಹೋಗಿಲ್ಲ. ಬೇಕಂದ್ರೆ ನನಗೆ ಪರಿಚಯ ಇರೋರಿಗಾಗಲಿ ನನ್ನ ಫ್ರೆಂಡ್ಸಿಗಾಗಲಿ ನೀನು ಕೇಳು, ನನಗೆ ಏನು ಅನ್ಸುತ್ತಲ್ಲ ನಾನು ಸೀದಾ ಹೇಳ್ಬಿಡ್ತೀನಿ, ಈ ರೀತಿ ಐತೆ ನೋಡ್ರಿ, ಈ ರೀತಿ ಐತೆ ಅಂತ ಅಷ್ಟೇ ಹೇಳೋದು. ಈ ರೀತಿ ನಿನ್ನ ಥರ ಸುಳ್ಳು ಹೇಳೋದು, ಮತ್ತೊಬ್ರ ಮನ್ಸಿಗೆ ನೋವು ಮಾಡೋದು ಆ ರೀತಿ ನನ್ನ ಕ್ಯಾಟಗರಿನೂ ಅಲ್ಲ, ನನಗೆ ಅದು ಮಾಡೋಕೆ ಇಷ್ಟನೂ ಇಲ್ಲ. ಯಾಕೆ ಗೊತ್ತೇನು, ನಮ್ಗೆ ಆದ್ರೆ ಒಳ್ಳೇದು ಮಾಡಬೇಕು, ಇಲ್ಲಾಂದ್ರೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರ್ಬೇಕನ್ನೋ ಮನಸ್ಥಿತಿ ನಂದೈತಿ. ನಿನ್ನ ಥರ ಮತ್ತೊಬ್ಬರ ಮನ್ಸಿಗೆ ಕಮೆಂಟ್ ಮಾಡಿ ನೋವು ಮಾಡೋದಾಗಲಿ ನನಗದು ಗೊತ್ತಿಲ್ಲ. ಯಾಕೆ ಗೊತ್ತೇನು, ಅದು ನಾವು ಕಲ್ತಿಲ್ಲ, ನೀ ಕಲ್ತಿ ಕಾಣ್ತೈತಿ, ಅದಕ್ಕೆ ನಿನಗದು ಗೊತ್ತಿದ್ದಿರಬೇಕು. ಮತ್ತೊಬ್ಬರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಮುಂಚೆ ತಮ್ಮ ಬಗ್ಗೆ ತಾವು ವಿಚಾರ ಮಾಡಬೇಕು. ಯಾಕೆ ಗೊತ್ತೇನು, ಇತ್ತೀಚೆಗಂತೂ ತಮ್ಮ ಮಗ್ಲಾಗೆ ಹೆಗ್ಣ ಬಿದ್ದಿರ್ತೈತಿ, ಮತ್ತೊಬ್ಬರದ ನೋಡಿಬಿಟ್ಟು ಇನ್ಕ್ಯಾಡಿ ನೋಡೋ ಚಟ ಅದು ನಿಮಗೆ ಇದ್ದಿರ್ತಾವೆ, ಅದಕ್ಕಂತ ಈ ರೀತಿ ಕಮೆಂಟ್ ಮಾಡ್ತೀರಿ. ನನಗಂತೂ ಈ ರೀತಿ ನೀನು ಕಮೆಂಟ್ ಮಾಡಿದ್ದು ಯಾರಿದ್ದಿರೋ ಗೊತ್ತಿಲ್ಲ, ಆದ್ರೆ ಈ ರೀತಿ ಕಮೆಂಟ್ ಮಾಡಿದಾಗ ಏನೈತಲ್ಲ ನಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತೈತಿ. ಯಾರೇ ಆಗಲಿ ನಾನಂತೂ ಸುಳ್ಳು ಹೇಳೋದು, ಮೋಸ ಮಾಡೋದು, ಮತ್ತೊಬ್ಬರ ಮನ್ಸಿಗೆ ಹರ್ಟ್ ಮಾಡೋದು ಆ ನನ್ನ ಲೈಫ್ನಾಗ ಗೊತ್ತಿಲ್ಲ. ಆದಷ್ಟು ಇನ್ನಷ್ಟು ಅವ್ರಿಗೆ ಕಾಳಜಿ ಮಾಡೋದಾಗಲಿ, ಕೇರ್ ಮಾಡೋದಾಗಲಿ ಆ ರೀತಿ ನನ್ನ ಮನಸ್ಥಿತಿ ಐತಿ. ನನಗೆ ಪರಿಚಯ ಇರೋರಿಗಾಗಲಿ ನನಗೆ ಗೊತ್ತಿರೋರಿಗಾಗಲಿ ಬೇಕಂದರೆ ಕೇಳ ನೀನು, ಆ ಥರ ಮನಸ್ಥಿತಿ ಹಿಂದೊಂದು ಮುಂದೊಂದು ಮಾತಾಡೋದು, ಸುಳ್ಳು ಹೇಳೋದು ಆ ಮನಸ್ಥಿತಿ ನನಗಿಲ್ಲ, ನಿನಗೆ ಇದ್ದಿರಬೇಕು. ಅದಕ್ಕೆ ಆ ರೀತಿ ನೀನು ಕಮೆಂಟ್ ಮಾಡಿ. ಸುಮ್ಮನೆ ಬಾಯಿ ಐತಿ ಮತ್ತು ಕಮೆಂಟ್ ಬಾಕ್ಸ್ ಖುಲ್ಲಾ ಐತಂತ ಈ ರೀತಿ ಕಮೆಂಟ್ ಮಾಡೋದಾಗಲಿ ಮತ್ತೊಬ್ಬರ ಮನ್ಸಿಗೆ ಹರ್ಟ್ ಮಾಡೋದಾಗಲಿ ಮಾಡೋಕೆ ಹೋಗ್ಬಾರ್ದು. ಯಾಕೆ ಗೊತ್ತೇನು, ನಮ್ಮ ಕೈಲಿ ಆದ್ರೆ ಒಳ್ಳೇದು ಮಾಡಬೇಕು, ಇಲ್ಲಾಂದ್ರೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಕೂಡಬೇಕು. ಇಡುವ ನೋಡೋದು ಅಷ್ಟೇ, ನಿಮ್ಗೆ ಇಷ್ಟ ಇದ್ರೆ ನೋಡಬೇಕು, ಒಲ್ಲಾದ್ರೆ ಬಿಡಬೇಕು. ಸುಳ್ಳು ಹೇಳಿದ್ದೀನಿ, ಅದು ಮಾಡಿದ್ದೀನಿ, ಇದನ್ನ ಮಾಡಿದ್ದೀನಿ ಅಂತ ಹೇಳಕ್ಕೆ ನೀವು ಯಾರು ನನಗೆ ಹೇಳಕ್ಕೆ? ನಿನಗೆ ಅಷ್ಟು ನನ್ನ ಬಗ್ಗೆ ತಿಳ್ಕೊಬೇಕನ್ನೋ ಆಸೆ ಇದ್ದರೆ ನನ್ನ ಹತ್ರ ಬಾ, ನಿನಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಕರ್ಕೊಂಡು ಹೋಗಬೇಕು, ಯಾರ್ಯಾರಿಗೆ ಪರಿಚಯ ಮಾಡಬೇಕು, ನಾನು ಸುಳ್ಳು ಇದ್ದೀನಿ, ನಾನು ಹೆಂಗಿದ್ನಂತ ತಿಳ್ಕೊಂಬಿಟ್ಟು ಹೋಗಾಕತ್ತೇವ ತಾಯಿ. ಕೆಲವೊಬ್ರು ಹಂಗೆ ನೋಡ್ರಿ, ಮತ್ತೊಬ್ಬರ ಮನ್ಸಿಗೆ ಹರ್ಟ್ ಮಾಡೋದು, ಅವರಿಗೆ ಬ್ಯಾಡ್ ಕಮೆಂಟ್ ಹಾಕಿಬಿಟ್ಟು ಡಿಮೋಟಿವೇಟ್ ಮಾಡೋದು ಅವ್ರ ಕೆಲಸ ಆಗ್ಬಿಟ್ಟಿರ್ತೈತಿ. ಇತ್ತೀಚೆಗೆ ನಾನು ನೋಡ್ತೀನಿ ಎಲ್ಲರಿಗೂ ಅದೇ ರೀತಿ. ಅವ್ರು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಕತ್ತಾರು, ಸ್ವಲ್ಪ ಅವರು ಫಿಸಿಕಲಿ ಮೆಂಟಲಿ ಫಿಟ್ ಆಗ್ಯದಾರ ಅಂದ್ರೆ ಅವ್ರಿಗೆ ಡಿಮೋಟಿವೇಟ್ ಮಾಡಿ ಅವ್ರ ಮೆಂಟಲಿ ಫಿಸಿಕಲಿ ಎಲ್ಲ ಹಾಳು ಮಾಡಿಬಿಟ್ಟು ಅವ್ರು ಖುಷಿ ಪಡೋದು ಅವ್ರ ಕೆಲಸ ಆಗ್ಬಿಟ್ಟಿರ್ತೈತಿ. ಅಂದರೆ ಕೆಲವೊಬ್ರು ಆ ರೀತಿ ಕ್ಯಾಟಗರಿ ಅವರು ಇದ್ದಿರ್ತಾರಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಆ ರೀತಿ ಇದ್ದಾಗ ಏನಾಗುತ್ತಲ್ಲ ಅವರಿಗೆ ಅದು ಎಫೆಕ್ಟ್ ಆಗುತ್ತೆ, ಆದರೂ ಅವರಿಗೆ ಬುದ್ಧಿ ಬರಂಗಿಲ್ಲ. ಅಂಥವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದಂತ ನಾನು ಭಾಳ ಸಲ ಅನ್ಕೊಂತೀನಿ, ಆದರೆ ಒಂದೊಂದು ಸಲ ರಿಯಾಕ್ಟ್ ಮಾಡಿಬಿಡೋದಾಗುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಂದರೆ ಈ ಥರ ಮಾತಾಡ್ದಾಗ ಏನೈತಿಲ್ಲ ಅದು ಸಹಿಸ್ಕೊಳಕ್ಕೂ ಆಗಂಗಿಲ್ಲ, ಎತ್ತರೆ ಸಹಿಸ್ಕೋದಪ್ಪ ಅಂತ ಅನಿಸ್ತಾ ಇರ್ತೈತಿ. ನಮ್ಮನ್ನು ಪ್ರೀತಿ ಮಾಡೋರು, ನಮ್ಮನ್ನು ಗೌರವಿಸೋರು ಇದ್ದಿರ್ತಾರಲ್ಲ, ಅವ್ರ ಸಲ ನಾನು ವಿಡಿಯೋ ಮಾಡೋದು ನನ್ನ ಖುಷಿಗೋಸ್ಕರ ನಾನು ವಿಡಿಯೋ ಮಾಡೋದು. ನೀವು ಈ ರೀತಿ ಡಿಮೋಟಿವೇಟ್ ಮಾಡಿಬಿಟ್ಟು ಮತ್ತೊಬ್ಬರಿಗೆ ನೀವು ಖುಷಿ ಪಟ್ಟಿನಂದ್ರೆ ಅದು ಆಗಂಗಿಲ್ಲ. ಹಾಗಾದ್ರೆ ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಫೈನಲಿ ನಮ್ಮ ಮನೆಯವರು ಗೋಧಿ ಬೀಸ್ಕೊಂಬಂದಿದ್ರೆ, ಗೋಧಿ ಹಿಟ್ಟು ಖಾಲಿ ಆಗಿತ್ತಂತ ಚಾಣಸ್ ಇಡ್ಬೇಕಂತ ತೊಗೊಂಡಿದ್ದೀನಿ ನೋಡ್ರಿ. ಹೊರಗಡೆ ಮಳೆ ಬರಾಕತ್ತಿತ್ತು. ಆ್ಯಕ್ಚುಲಿ ಇವತ್ತು ಬೀಸ್ಕೊಂಬರ್ಬಾರ್ದಿತ್ತು. ನಾಳೆ ಅಮಾವಾಸ್ಯೆ ಮತ್ತು ನಾಡ್ದು ಗುರುವಾರ ರೀ. ನಮ್ಮ ಬಿಜಾಪುರ ಒಳಗೆ ಗುರುವಾರ ದಿವಸ ಯಾವ ಗಿರಣಿನೂ ಚಾಲೂ ಇರಂಗಿಲ್ಲ. ಅದಕ್ಕಾಗಿ ಎರಡು ದಿವಸ ಮತ್ತು ಹಿಟ್ಟು ಸ್ವಲ್ಪ ಇತ್ತಂತ ಬೀಸಾಕಿ ಕೊಟ್ಟಿದ್ದು. ಫೈನಲಿ ಅದನ್ನ ಸ್ವಲ್ಪ ಮಳೆಗೆಲ್ಲ ತೊಯ್ದಂಗೆ ಆಗ್ಬಿಟ್ಟಿತ್ತ. ಇನ್ನೊಂದು ಸ್ವಲ್ಪ ಬಿಟ್ಟಿದ್ರೆ ಚಪಾತಿ ಹಿಟ್ಟನ್ನೇ ಆಗ್ಬಿಟ್ಟಿತ್ತಲ್ರಿ, ಚಲೋತ್ನಾಗೆ ತರಬೇಕಿಲ್ಲ ಅಂತ ಅನಾಕತ್ತಿದ್ದೆ. ಏನು ಮಾಡೋದು, ಮಳೆನೇ ಬಂದ್ಬಿಟ್ಟಂತೇಳಿ ಅವ್ರು ಅನಾಕತ್ತಿದ್ರು. ಈಗಿದ್ರೆ ಚಾಣಾಸ್ ಇಟ್ಬಿಟ್ರಾಯ್ತು, ಅದನ್ನೊಂದು ಕೆಲಸ ಮುಗಿಸ್ಬಿಡುತ್ತೆ ನೋಡ್ರಿ. ಅಂದ್ರೆ ಮುಗಿದು ಬಿಡುತ್ತೆ. ಚಾಣಾಸ್ ಇಟ್ಬಿಟ್ರೆ ಟೆನ್ಷನ್ ಅನ್ಸಂಗಿಲ್ಲ ರೀ, ಪಟ್ಟಂತ ತೊಗೊಂಡ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಬೋದು. ಅದಕ್ಕಾಗಿ ನಾನು ಯಾವಾಗಲೂ ಇದೇ ರೀತಿ ಚಾಣಾಸ್ ಬಿಟ್ಟು ಇಡೋದು. ಇವತ್ತು ಇಡೋನು ಇಲ್ಲೇ ಮುಗಿಸೋಂದ್ರೆ ಇವತ್ತು ಇಡೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಡೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ಇಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.